ಬಿಜೆಪಿ ಭದ್ರಕೋಟೆ Shivamogga ದಲ್ಲೂ ಕೂಡ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರುವಂಥದ್ದು. Shivamogga ದಲ್ಲಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಸಮಾವೇಶವನ್ನ ಆಯೋಜನೆಯನ್ನ ಮಾಡಿಕೊಳ್ಳಲಾಗಿದೆ. ಗ್ಯಾರಂಟಿ ಸಮಾವೇಶದ ಮೂಲಕ ಬಿಜೆಪಿ ಕೋಟೆಯಲ್ಲಿ ಕೈ ರಣತಂತ್ರವನ್ನ ಹೆಣಿತಾ ಇದೆ. Shivamogga ದಲ್ಲಿ ಹಿಡಿತ ಸಾಧಿಸೋಕೆ ಕಾಂಗ್ರೆಸ್ ಪಡೆ ಇದೀಗ ಮುಂದಾಗಿರುವಂಥದ್ದು. Shivamogga ದ ಅಲ್ಲಮಪ್ರಭು ಮೈದಾನದಲ್ಲಿ ಇವತ್ತು ಕಾಂಗ್ರೆಸ್ ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದೆ. ಸಮಾವೇಶ ಉದ್ಘಾಟಿಸಲಿದ್ದಾರೆ ಡಿಸಿಎಂ dk shivakumar. ಗ್ಯಾರಂಟಿ ಸಮಾವೇಶ ಮೂಲಕ ಕೈ ಲೋಕಸಭಾ ಚುನಾವಣೆಗೆ ಈ ಮುಖಾಂತರವಾಗಿ ತಂತ್ರವನ್ನ ಹೆಣಿತಾ ಇದ್ದಾರೆ. ಕಾಂಗ್ರೆಸ್ ಈಗಾಗಲೇ ಎಲ್ಲೆಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿಯ ಭದ್ರಕೋಟೆಗಳಿದೆಯೋ ಅಲ್ಲೆಲ್ಲ ಕಡೆಯಲ್ಲೂ ತನ್ನದೇ ರೀತಿಯಾದಂಥ ಸಮಾವೇಶವನ್ನ ಮಾಡೋದ್ರ ಮುಖಾಂತರವಾಗಿ ಪಕ್ಷ ಸಂಘಟನೆಯ ಜೊತೆಗೆ ಕಾರ್ಯಕರ್ತರನ್ನ ಹುರಿದುಂಬಿಸುವಂತ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ. ಮಂಗಳೂರಾಯಿತು, ಮಂಡ್ಯ ಆಯಿತು, ಹಾಸನ ಮತ್ತು Shivamogga ವನ್ನ ಇವತ್ತು ಸೆಲೆಕ್ಟ್ ಮಾಡ್ಕೊಳ್ಳಲಾಗಿದೆ. ಹಾಸನದಲ್ಲಿ ಸಿದ್ದರಾಮಯ್ಯನವರು ಅಬ್ಬರಿಸಿದ್ರೆ Shivamogga ದಲ್ಲಿ D C M D K Shivakumar ಅವರು ಅಬ್ಬರಿಸೋಕೆ ರೆಡಿ ಆಗಿದ್ದಾರೆ. ಯುವ ನಿಧಿ ಅಂತುವಂಥ ಕಾರ್ಯಕ್ರಮವನ್ನ ಕೂಡ Shivamogga ದಲ್ಲೇ ಉದ್ಘಾಟಿಸಲಾಯಿತು. ಕಾರಣ, Shivamogga ದಲ್ಲಿ ಕಾಂಗ್ರೆಸ್ಗೆ ತನ್ನ ಒಂದು ಭದ್ರ ಬುನಾದಿಯನ್ನ ಹಾಕಿಕೊಳ್ಬೇಕಾದಂಥ ಅನಿವಾರ್ಯತೆಯೂ ಇದೆ. Shivamogga ಅಂದ್ರೆ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರಿತೀವಿ, Shivamogga ಅಂತ ಅಂದ್ರೆ ಬಿಜೆಪಿಯ ಭದ್ರಕೋಟೆ ಅಂತ ಕರಿತೀವಿ. ಯಡಿಯೂರಪ್ಪನವರು, ಈಶ್ವರಪ್ಪನವರು, ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು, ಘಟಾನುಘಟಿ ನಾಯಕರುಗಳು ಬಿಜೆಪಿಯಲ್ಲಿ Shivamogga ದವರೇ ಇದ್ದಾರೆ. ಹೀಗಿರಬೇಕಾದ್ರೆ Shivamogga ದಲ್ಲಿ ಕಾಂಗ್ರೆಸ್ ಕೂಡ ತನ್ನನ್ನು ತಾನು ಗುರುತಿಸಿಕೊಳ್ಳುವಂಥ ಅನಿವಾರ್ಯತೆಯೂ ಇದೆ. ಲೋಕಸಭಾ ಚುನಾವಣೆ ಇರುವಂಥ ಹಿನ್ನೆಲೆಯಲ್ಲಿ ಆ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರದ ಯೋಜನೆಗಳನ್ನ ಜನರಿಗೆ ರೀಚ್ ಮಾಡೋದು ಮತ್ತು ಯಾರೆಲ್ಲ ಇದರ ಲಾಭವನ್ನ ಪಡ್ಕೊಂಡಿದ್ದಾರೆ, ಫಲಾನುಭವಿಗಳಾಗಿದ್ದಾರೆ, ಅವರನ್ನೆಲ್ಲ ಒಗ್ಗೂಡಿಸುವಂಥ ಕಾರ್ಯವನ್ನು ಕೂಡ ಮಾಡಲಾಗ್ತಾ ಇದೆ. ಆ ಮುಖಾಂತರವಾಗಿ ಲೋಕಸಭಾ ಚುನಾವಣೆಗೆ ಒಂದು ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. Shivamogga ವನ್ನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರು ಅಂತಂದ್ರೆ ಅದು ಬಿಜೆಪಿಯ ಭದ್ರಕೋಟೆ. ಈಗ ಎಲ್ಲೆಲ್ಲಿ ನಾವು ಆರಾಮಾಗಿ ಗೆಲ್ತೀವೋ ಅಲ್ಲೆಲ್ಲ ನಿಧಾನಕ್ಕೆ ಹೋದ್ರೂ ಪರವಾಗಿಲ್ಲ, ಆದ್ರೆ ಎಲ್ಲೆಲ್ಲಿ ನಾವು ಗೆಲ್ಲೇಬೇಕು, ಅಟ್ಲೀಸ್ಟ್ ಒಂದು ಪೈಪೋಟಿಯನ್ನಾದ್ರೂ ಕೊಡಬೇಕು ಅಂತಂದ್ರೆ ಈಗಿನಿಂದಲೇ ನಾವು ಅಲ್ಲಿ ಎಲ್ಲ ಕಡೆಯಲ್ಲೂ ಕಾರ್ಯಕ್ರಮವನ್ನ ಮಾಡಲೇಬೇಕು ಅನ್ನುವಂಥದ್ದು ಕಾಂಗ್ರೆಸ್ಗೂ ಕೂಡ ಗೊತ್ತಿದೆ. ಆ ಕಾರಣಕ್ಕಾಗಿ ಅದೇ ರೀತಿಯಾದಂಥ ಕ್ಷೇತ್ರಗಳನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಕಾಂಗ್ರೆಸ್ನ ಯಾವೆಲ್ಲ ಯೋಜನೆಗಳಿದೆ ಆ ಯೋಜನೆಗಳ ಫಲಾನುಭವಿಗಳನ್ನೆಲ್ಲ ಒಗ್ಗೂಡಿಸುವಂಥದ್ದು, ಅದರ ಜೊತೆಗೆ ಬಿಜೆಪಿಗೆ ಒಂದು ಮೆಸೇಜನ್ನು ಕೂಡ ಪಾಸ್ ಮಾಡಬೇಕಾಗಿದೆ, ನಾವು ಕೂಡ Shivamogga ದಲ್ಲಿ ಇದ್ದೀವಿ ಅನ್ನೋದನ್ನ. ಆ ನಿಟ್ಟಿನಲ್ಲಿ Shivamogga ವನ್ನ ಸೆಲೆಕ್ಟ್ ಮಾಡ್ಕೊಳ್ಳಲಾಗಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಎಷ್ಟು ಜನ ಸೇರುವಂಥ ನಿರೀಕ್ಷೆ ಇದೆ, ಇದೆಲ್ಲದರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ.